ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಸಂಸ್ಥಾಪಕರು, ರಾಷ್ಟ್ರೀಯ ಅಧ್ಯಕ್ಷರು ಪ್ರಜ್ವಲ ಸ್ವಾಮಿಯವರು ಬೀದರ್ಗೆ ಭೇಟಿ ನೀಡಿದ್ದು ಸುದ್ದಿಗಾರರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕ್ರೈಸ್ತರ ಅಭಿವೃದ್ಧಿ ಮಾಡಬೇಕು, ಕ್ರೈಸ್ತ ಸಮುದಾಯದ ನಾಯಕರಿಗೆ ಸ್ಥಾನಮಾನ ನೀಡಬೇಕು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಇಷ್ಟು ಜನಸಂಖ್ಯೆ ಇದ್ದರೂ ಕೂಡ ಸಮುದಾಯದ ಕುಂದು ಕೊರತೆ, ಬೇಕು ಬೇಡಗಳ ಬಗ್ಗೆ ಧ್ವನಿ ಎತ್ತಲು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಸಮುದಾಯದ ಅಂದರೆ ಕ್ರೈಸ್ತ ಸಮುದಾಯದ ಒಬ್ಬೇ ಒಬ್ಬ ನಾಯಕ ಶಾಸಕ ಕೂಡ ಇಲ್ಲ, ಒಬ್ಬರಿಗೂ ಕೂಡ ಟಿಕೆಟ್ ನೀಡಿಲ್ಲ, ಅವಕಾಶ ನೀಡಿಲ್ಲ. ಇದರಿಂದಾಗಿ ಸಮುದಾಯಕ್ಕೆ ಅನ್ಯಾಯವಾಗ್ತಾ ಇದೆ ಎಂದರು. ಯಾವುದೇ ಸರ್ಕಾರ ಬಂದರೂ, ಯಾವುದೇ ಪಕ್ಷ ಬಂದರೂ ಕೂಡ ಚುನಾವಣೆ ಸಂದರ್ಭಗಳಲ್ಲಿ ನಾವು ನಿಮ್ಮವರು, ನಿಮ್ಮ ಪರ ಇದ್ದೇವೆ ಅಂತ ಹೇಳ್ತಾರೆ. ಆದರೆ ವಾಸ್ತವ ಸ್ಥಿತಿಯಲ್ಲಿ ಯಾರೂ ಕೂಡ ನಮ್ಮ ಸಮುದಾಯದ ಕಡೆ ನೋಡ್ತಾ ಇಲ್ಲ. ಕ್ರೈಸ್ತರ ಅಭಿವೃದ್ಧಿ ನಿಗಮವೇನೋ ಇದೆ, ಆದರೆ ಇದರಿಂದ ಹೆಚ್ಚಾನು ಹೆಚ್ಚು ಚರ್ಚ್, ಸ್ಮಶಾನ ಭೂಮಿ ಅಭಿವೃದ್ಧಿಗಾಗಿ ಮಾತ್ರ ಒತ್ತು ನೀಡಲಾಗ್ತದೆ. ಆದರೆ ಅದರ ಜೊತೆ ಜೊತೆಗೆ ಕ್ರೈಸ್ತ ಸಮುದಾಯದವರ ಅಭಿವೃದ್ಧಿ ಕೂಡ ಮಾಡಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಯುವ ಅಧ್ಯಕ್ಷರಾಗಿ ಇಸಾಕ್ ಅವರು ಮೊನ್ನೆಯಷ್ಟೇ ಒಳ್ಳೆಯ ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಯುವ ಸಮೂಹವನ್ನು ಸೇರಿಸಿ ದುಶ್ಚಟಗಳಿಂದ ದೂರವಿರುವಂತೆ, ಶಿಕ್ಷಣ ಪ್ರಗತಿಗಾಗಿ, ಶೈಕ್ಷಣಿಕ ಅಭಿವೃದ್ಧಿಗಾಗಿ ಯುವಕರು ಶಿಕ್ಷಣದತ್ತ ಒಲವು ತೋರುವಂತೆ, ಆಧ್ಯಾತ್ಮದ ಕಡೆ ಒಲವು ತೋರುವಂತೆ ಯುವ ಸಂಘಟನೆ ಶಕ್ತಿ ಅಪಾರವಾಗಿದ್ದು ಸರಿ ದಾರಿ ಕಡೆ ಯುವಕರು ಬರುವಂತೆ ಕಾರ್ಯಕ್ರಮ ಸಂದೇಶ ನೀಡಿದ್ದಾರೆ ಎಂದರು. ಹಾಗಾಗಿ ಈ ಭಾಗದ ಯುವಶಕ್ತಿ ಪರವಾಗಿ ಕೆಲಸ ಮಾಡಲು ಮುಂದೆ ಬಂದಿರುವ ಇಸಾಕ್ ಅವರಿಗೆ ಈ ಭಾಗದ ನಾಯಕರು, ಲೀಡರ್ಗಳು, ಜನಪ್ರತಿನಿಧಿಗಳು ಎನಿಸಿಕೊಂಡವರು ಸಪೋರ್ಟ್ ಮಾಡಿ ಸಹಕಾರ ಪ್ರೋತ್ಸಾಹ ನೀಡಿ ಇವರನ್ನ ಬೆಳೆಸಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಇದೇ ವೇಳೆ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಕಲ್ಯಾಣ ಕರ್ನಾಟಕ ಯುವ ಅಧ್ಯಕ್ಷರಾದ ಇಸಾಕ್ ಅವರು ಮಾತನಾಡಿ, ಮೊನ್ನೆಯಷ್ಟೇ ಮಾಡಿದ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತಲೇ ಹೇಳಬಹುದು. ಶಿಕ್ಷಣ ಪ್ರಗತಿ, ಶೈಕ್ಷಣಿಕ ಅಗತ್ಯತೆ ಬಗ್ಗೆ ಯುವಕರನ್ನ ಸರಿಯ ದಾರಿಯತ್ತ ತರಲು ದುಶ್ಚಟಗಳಿಂದ ದೂರ ಇರುವಂತೆ ಕಾರ್ಯಕ್ರಮದ ಮೂಲಕ ಒಳ್ಳೆಯ ಜಾಗೃತಿ ಮೂಡಿಸಲಾಗಿದೆ. ಆದರೆ ಇಷ್ಟು ಒಳ್ಳೆಯ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಬೀದರ್ ಕ್ಷೇತ್ರದ ಉತ್ತರ ಆಗಿರ್ಬೋದು, ದಕ್ಷಿಣ ಆಗಿರ್ಬೋದು, ಯಾವುದೇ ಶಾಸಕರು, ಸಚಿವರು, ನಾಯಕರು, ಜನಪ್ರತಿನಿಧಿಗಳು ಬರದೇ ಇರುವುದು ಬೇಸರ ತಂದಿದೆ ಎಂದು ತಿಳಿಸಿದರು. ಹಾಗಾಗಿ ಮುಂಬರುವ ದಿನಮಾನಗಳಲ್ಲಿ ಆದರೂ ನಮ್ಮಗಳ ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು ಕೂಡ ಬರಬೇಕು. ನಮ್ಮಗಳ ಸಮಸ್ಯೆಗಳನ್ನ ಕಾರ್ಯಕ್ರಮದ ವೇದಿಕೆ ಮೂಲಕ ನಮ್ಮ ಸಮುದಾಯ ಬಾಂಧವರು ಕೇಳುವ ಅವಕಾಶವನ್ನು ಅವರು ಅವರಿಗೆ ನೀಡಬೇಕು ಎನ್ನುವಂತ ಮನವಿಯನ್ನ ಮಾಡಿದರು.
ಭಾಳ ಒಂದು ದೊಡ್ಡ ಒಂದು ರ್ಯಾಲಿ ಮತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಅಲ್ಲಿ ಆಯಿತು. ಇದ್ರ ಉದ್ದೇಶ ಏನಂದರೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕ್ರೈಸ್ತರು ಯಥೇಚ್ಛವಾಗಿ ಇರ್ತಕ್ಕಂತಹ ಇಡೀ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ಬೀದರ್ ಜಿಲ್ಲೆ. ಹಾಗಾಗಿ ನಮ್ಮೊಂದು ಪ್ರೀತಿ, ಒಂದು ಯೂನಿಟಿ, ಅಂದರೆ ನಾವೊಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಾಗಿತ್ತು. ಅದರ ಜೊತೆಗೆ ನಮ್ಮ ಸಮುದಾಯದ ಯುವಕರಿಗೆ ಇದನ್ನು ನಾವು ಯುವಕರಿಗೆ ಅಂತಲೇ ಒಂದು ಯುವ ಮಹೋತ್ಸವ ಅಂತೇಳಿ ಒಂದು ಕಾರ್ಯಕ್ರಮನ ಮಾಡಿ ಇದರಲ್ಲಿ ನಮ್ಮ ಯುವಕರಿಗೆ ಅವರಿಗೆ ಬಹಳಷ್ಟು ವಿಷಯಗಳನ್ನು ನಾವು ತಿಳಿಸಬೇಕಾಗಿತ್ತು. ನಾವೊಂದು ಯೂನಿಟಿಯಾಗಿರಬೇಕು. ಅದ್ರ ಜೊತೆಗೆ ನಮ್ಮ ಯುವಕರು ಇವತ್ತು ನಾವು ನೋಡ್ತಾ ಇದ್ದೇವೆ, ಬೇರೆ ಬೇರೆ ಒಂದು ಕಮ್ಯುನಿಟಿ ಒಳಗಡೆ ಎಲ್ಲ ಬಹಳಷ್ಟು ಇವತ್ತು ನಡೀತಾ ಇರುವಂಥ ಕಾರ್ಯ, ಯೌವನಸ್ಥರು ಬಹಳಷ್ಟು ದಾರಿ ತಪ್ತಾ ಇದ್ದಾರೆ. ಗಾಂಜಾ, ಸಿಗರೇಟು, ಮದ್ಯಪಾನ, ಬೇರೆ ಬೇರೆ ಒಂದು ಇದರಲ್ಲಿ ಬಂದು ಕೆಲವೊಂದು ಕಡೆ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅಂಥ ವಿಷಯದಲ್ಲಿ ನಾವು ನಮ್ಮ ಸಮುದಾಯದ ಯುವಕರಿಗೆ ನಾವು ಒಂದು ಅರಿವನ್ನು ಮೂಡಿಸುವಂಥ ಕಾರ್ಯ. ಆಮೇಲೆ ನಾವು ಬಂದು ಕ್ರೈಸ್ತರು ನಾವು ಏನನ್ನು ಬಯಸ್ತೇವೆ ಅಂದರೆ ಒಂದು ದೇವರ ಒಂದು ವಾಕ್ಯ, ಆಮೇಲೆ ದೇವರ ವಾಕ್ಯದ ಒಳಗಡೆ ನಡೆಯುವಂಥದ್ದು. ಅಂದರೆ ಒಂದು ಲೌಕಿಕವಾಗಿ, ಇನ್ನೊಂದು ಆತ್ಮಿಕವಾಗಿ. ನಾವು ಲೌಕಿಕವಾಗಿ ನಡೆಯುವಂಥ ನಮ್ಮ ಕ್ರೈಸ್ತ ಸಮುದಾಯದಲ್ಲಿ ಇಲ್ಲ ಅದು. ಅದನ್ನು ನಾವು ಆತ್ಮಿಕವಾಗಿ ನಡೆಯುವಂಥ ಅಂದರೆ ಬೈಬಲ್ ಒಂದು ವಾಕ್ಯದಲ್ಲಿ ನಡೆಯುವಂಥ ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ನಾವು ಒಂದು ಈ ಯೌವನಸ್ಥರು ಒಂದು ಕೂಟನ ನಾವು ಮಾಡಿ ದೇವರ ಒಂದು ಮಹಾಕೃಪೆಯಿಂದ ಮಾನ್ಯ ಐವನ್ ಡಿಸೋಜ ಸಾಹೇಬರು ಬಂದಿದ್ದರು, ಸರ್ಕಾರದ ವಿಧಾನ ಪರಿಷತ್ ಶಾಸಕರು. ಅದ್ರ ಜೊತೆಗೆ ಪ್ರಶಾಂತ್ ಜತ್ತನ್ನ ಅವರು ಬಂದಿದ್ದರು, CDC director, ನಿರ್ದೇಶಕರು. ಅದ್ರ ಜೊತೆಗೆ ನಮ್ಮ ಸಂಜಯ್ ಜಾಗೀರ್ದಾರ್ ಅವರು ಬಂದಿದ್ದರು, ಅವರು CDCಲಿ ಉಪಾಧ್ಯಕ್ಷ ಆಗಿದ್ದಾರೆ. ಆಮೇಲೆ ಅನೇಕ ನಮ್ಮ ಘನ ಸೇವಕರು ಸೈಮನ್ ಮೋಸಸ್ ಅವರು ಬಂದಿದ್ದರು. ಇದು ಕರ್ನಾಟಕದಲ್ಲಿ ಭಾಳ ವಿಶೇಷವಾದ ಒಂದು ಕಾರ್ಯ ಆಯಿತು. ಸುಮಾರು 4,500 ಜನ ರ್ಯಾಲಿ ಮತ್ತು ಆ ಒಂದು ಕೂಟದಲ್ಲಿ ಭಾಗವಹಿಸಿದ್ದು. ಇದು ಕರ್ನಾಟಕ ಒಂದು ಯೌವನಸ್ಥರನ್ನ ಇಷ್ಟು ಜನ ಒಂದೇ ಕಡೆ ಸೇರಿಸಿ ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮ ಏನಾದರೂ ಆಗಿದೆ ಅಂದರೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಇದಾಗಿರೋದು ಒಂದು ಸಂಘಟನೆಯಿಂದ. ಭಾಳಷ್ಟು ನಮ್ಮ ಆತ್ಮಿಕವಾದ ಅಂದರೆ ಒಂದು ಗಾಸ್ಪಲ್ ಮೀಟಿಂಗ್ನ ನಾವು ಮಾಡ್ತಾ ಇರ್ತೀವಿ. ಸುಮಾರು ಐವನ್ ಡಿಸೋಜ ಸಾಹೇಬರು ಏನು ಸರ್ಕಾರದಲ್ಲಿ ಯಾವ್ಯಾವ ರೀತಿ ಒಳಗಡೆ ನಮಗೆ ಅವಕಾಶಗಳಿದೆ ಅದನ್ನು ಬಹಳ ವಿಶೇಷವಾಗಿ ಅವರು ಮಾತಾಡಿದ್ರು. ಮನೆ ನಿರ್ದೇಶಕರು ಪ್ರಶಾಂತ್ ಜತ್ತನ್ನ ಅವರು ಮಾತಾಡಿದ್ರು. ಆಮೇಲೆ ಅದ್ರ ಜೊತೆಗೆ ನಮ್ಮದೊಂದು ಕೆಲವೊಂದು ಬೇಡಿಕೆಗಳು ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿದೆ ನೋಡಿ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕ್ಕು ಅಲ್ಲಿ ಒಂದು ಕೆಲವೇ ಕೆಲವು ಡಿಸ್ಟಿಕ್, ಒಂದು 2ರಿಂದ 3 ಡಿಸ್ಟಿಕ್ಗಳು ಕ್ರೈಸ್ತರು ಯಥೇಚ್ಛವಾಗಿರ್ತಕ್ಕಂಥ ಡಿಸ್ಟಿಕ್ಗಳು. ಅದರಲ್ಲಿ ಒಂದು ಬೀದರ್, ಇನ್ನೊಂದು ಮಂಗಳೂರು, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಈ ಒಂದು ಪ್ರಾಂತ್ಯದಲ್ಲಿ ಇದೆ. ಅಲ್ಲಿ ಮಂಗಳೂರು ಭಾಗದಲ್ಲಿ, ದಕ್ಷಿಣ ಕನ್ನಡ ಭಾಗದಲ್ಲಿ ಅಲ್ಲಿ ಟಿಕೆಟ್ನ ಕೊಟ್ಟಿದ್ದರು. ಯಾರಿಗೆ? ನಮ್ಮ ಲೋಬೋ ಸಾಹೇಬರಿಗೆ ಕೊಟ್ಟಿದ್ದರು. ಆಮೇಲೆ ಇಲ್ಲಿ ನಮ್ಮ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಥೇಚ್ಛವಾಗಿ ಕ್ರೈಸ್ತರಿದ್ದಾರೆ. ನಮಗೆ ಕ್ರೈಸ್ತರಿಗೆ ಒಂದು ಟಿಕೆಟ್ ಕೊಡ್ತಾ ಇಲ್ಲ. ಇದು ನಮಗೆ ಬಹಳ ಒಂದು ನೋವು ತಗೋ. ಯಾವುದೇ not only Congress, ಅಲ್ಲಿ BJP ಇರ್ಬೋದು, JDS ಇರ್ಬೋದು, ಯಾವುದೇ ಒಂದು ಪಕ್ಷ ನಮ್ಮ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಒಂದು ನಾಯಕತ್ವನ ಗುರುತಿಸ್ಲಿಕ್ಕೆ ಆಗ್ತಾ ಇಲ್ಲ.
ನನಗೆ ಬಂದಂಥ ಮಾಹಿತಿ ಪ್ರಕಾರ ಬೀದರ್ ಸೌತಲ್ಲಿ ಯಥೇಚ್ಛವಾಗಿ ಕ್ರೈಸ್ತರಿದ್ದಾರೆ, ಬೀದರ್ ನಾರ್ತಲ್ಲಿ ಕೂಡ ಬಹಳಷ್ಟು ಕ್ರೈಸ್ತರಿದ್ದಾರೆ. ಆಮೇಲೆ ಈ ರೀತಿ ಒಳಗಡೆ ನಮ್ಮ ಗುಲ್ಬರ್ಗ ಇರ್ಬೋದು, ಯಾದಗಿರಿ, ಇಂಥ ಎಲ್ಲ ಕಡೆಯೂ ಕ್ರೈಸ್ತರು ಯಥೇಚ್ಛವಾಗಿ ಇದ್ದಾರೆ. ಒಂದು ಶಾಸಕರು ಆಗುವಂಥ ನೋಡಿ, ಕೆಲವೊಂದು ಕಡೆ ನಾವು ನೋಡ್ತೇವೆ, ಆ ಒಂದು 5,000 ಓಟಿದ್ರೆ ಆ ಒಬ್ಬ ವ್ಯಕ್ತಿ ಪ್ರಭಾವಿ ಅಂದರೆ ಅವ್ರಿಗೆ ಟಿಕೆಟ್ ಕೊಡ್ತಾರೆ. ನಮ್ಮಲ್ಲಿ ಅವರು 35,000 40,000 ಒಂದು ಕ್ಷೇತ್ರದಲ್ಲಿ ಓಟ್ ಇದೆಯಂದ್ರೂ 35-40,000 ಒಂದು ಅಷ್ಟು ಈಸಿ ಅಲ್ಲ, ಅಷ್ಟು ಕಡಿಮೆ ಅಲ್ಲ ಅದು. ಅಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಬಿಟ್ರೆ ಅಲ್ಲಿ ಗೆಲ್ಲುವಂಥ ಒಂದು ಎಲ್ಲ ರೀತಿ ಒಳಗಡೆ ಅವಕಾಶಗಳಿದೆ. ಬಟ್ ಇಲ್ಲಿ ನಮಗೆ ಒಂದು ಈ ಪಕ್ಷಗಳು ನಮಗೆ ಬಹಳ ಒಂದು ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ, ನಮ್ಮ ಸಮುದಾಯನ ಎಲ್ಲೋ ಒಂದು ಕಡೆ ಕಡೆಗಾಣಿಸ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಹೆಚ್ಚಾಗಿ ನಮ್ಮ ಏನು ಈ ಬೀದರ್ ಕಲ್ಯಾಣ ಕರ್ನಾಟಕದಲ್ಲಿ ಕ್ರೈಸ್ತರಿಗೆ ಬಹಳಷ್ಟು ವಿಷಯದಲ್ಲಿ ಅನುದಾನಗಳು ಬರ್ತಾ ಇಲ್ಲ. ಬಹಳಷ್ಟು ಚರ್ಚ್ಗಳಿರ್ಬೋದು, ಚರ್ಚ್ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಬಹಳಷ್ಟು ಕಾರ್ಯದಲ್ಲಿ ಇವತ್ತು ಹಿಂದೆ ಉಳಿದಿದೆ. ಇವತ್ತು ನಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಭೇಟಿಯಾಗಿ ನಾನು ಕೆಲವೊಂದು ವಿಷಯಗಳನ್ನ ನಾವು ಡಿಸ್ಕಷನ್ ಮಾಡಿದ್ವಿ. ನಾವು ಏನೆಂದರೆ ಇವಾಗ ನಮಗೆ ಒಂದು ಪ್ರತಿ ಜಿಲ್ಲೆ ಒಳಗಡೆ ಸಮುದಾಯ ಭವನ ಬೇಕು. ಈಗ ನಮಗೆ ಅಂಬೇಡ್ಕರ್ ಭವನ ಇದೆ, ವಾಲ್ಮೀಕಿ ಭವನಗಳಿದೆ, ಈ ರೀತಿ ಒಳಗಡೆ ಭವನಗಳನ್ನ ನಾವು ಅಲ್ಲಿ ಕೊಟ್ಟಿದ್ದರೆ ನಮ್ಮ ಒಂದು ಸಮುದಾಯಕ್ಕೂ ಪ್ರತಿ ಜಿಲ್ಲೆ ಒಳಗಡೆ ಭವನ ಬೇಕಂತ ನಾವು ಕೇಳಿದ್ವಿ. ಅದರಲ್ಲೂ ಇಲ್ಲಿ ಈ ಬೀದರ್ ಈ ಒಂದು ಭಾಗದಲ್ಲಿ ಸಮುದಾಯ ಭವನ ನಮಗೆ ಕಟ್ಕೊಡ್ಬೇಕು. ಯಾಕೆ ಅಂದರೆ ಒಂದು ಬಡವರು ಮದುವೆ ಮಾಡಬೇಕು. ಆಮೇಲೆ ಅವರುಗಳಿಗೆ ಎಲ್ಲಿಂದ ಅವಾಗ ಸೋರ್ಸ್ ಎಲ್ಲಿಂದ ಬರ್ತದೆ? ಒಂದು ಕಲ್ಯಾಣ ಮಂಟಪಕ್ಕಂತ ಹೋದರೆ ಮಿನಿಮಮ್ ಒಂದು 1,50,000, 70,000 ರೂಪಾಯಿ ಅವರಿಗೆ ಹಣನ ಕೊಡಬೇಕು. ಬಟ್ ಅವರು ಹೊಂದಿಸ್ಲಿಕ್ಕಾಗಲ್ಲ. ಹಾಗಾಗಿ ನಮಗೆ ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮಗೆ ಸಮುದಾಯ ಭವನ ಬೇಕು. ಇಲ್ಲಿ ಒಂದು ಎಲ್ಲ ಬಡವರುಗಳು ಅವರ ಕಾರ್ಯಕ್ರಮಗಳನ್ನ ಮಾಡಿಕೊಡ್ತಾರೆ. ಹಾಗಾಗಿ ಇವತ್ತು ಈ ಒಂದು ಉದ್ದೇಶಕ್ಕೋಸ್ಕರ ಇಲ್ಲಿ ಬೀದರ್ ಮಾತ್ರ ಅಲ್ಲ, ಕರ್ನಾಟಕ ಪ್ರತಿ ಎಲ್ಲ ಜಿಲ್ಲೆ ಒಳಗಡೆನೂ ನಾವೊಂದು ಯೌವನಸ್ಥರನ್ನು ನಾವು ಬಲಪಡಿಸುವಂಥ ಕಾರ್ಯ, ನಮ್ಮ ಸಮುದಾಯದ ಒಂದು ಒಗ್ಗಟ್ಟನ್ನು ತೋರಿಸುವಂಥ ಕಾರ್ಯ, ಸರ್ಕಾರದ ಗಮನ ಸೆಳೆಯುವಂಥ ಕಾರ್ಯನ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಇದು ಭಾಳ ಒಳ್ಳೆಯ ಒಂದು ಕಾರ್ಯಕ್ರಮ ಆಗಿದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಈಸಾಕ್ ಅವರು ಅಧ್ಯಕ್ಷರಾಗಿದ್ದಾರೆ, ಯುವ ಘಟಕದ ಅಧ್ಯಕ್ಷರು. ಅವ್ರ ಮೂಲಕನೇ ಇವತ್ತು ಭಾಳ ದೊಡ್ಡ ಕಾರ್ಯಕ್ರಮ ಆಗಿದ್ದು, ಆಮೇಲೆ ಅವ್ರ ಮೂಲಕನೇ ಭಾಳ ಒಂದು ದೊಡ್ಡ ಕಾರ್ಯಕ್ರಮಗಳು ನೆಕ್ಸ್ಟ್ ನಡೀಲಿಕ್ಕಿದೆ. ಇಂಥ ಒಂದು ನಾಯಕರುಗಳನ್ನ, ಇಂಥ ಯೂತ್ಗಳನ್ನ ಏನು ಮಾಡಬೇಕು, ಜನಪ್ರತಿನಿಧಿಗಳಾದಂಥವರು ಅವ್ರನ್ನ ಸಪೋರ್ಟ್ ಮಾಡಬೇಕು, ಅವಕಾಶಗಳನ್ನ ಕೊಡಬೇಕು.
ಇವತ್ತು ಬಹಳ ನೋವಾಗುತ್ತೆ ನಮಗೆ. ಇಷ್ಟು ಸಮುದಾಯ, ಇಷ್ಟು ಜನಸಂಖ್ಯೆ ಇದ್ರೂ ಒಂದೇ ಒಂದು ಶಾಸಕರು ಇಲ್ಲಿ ಇಲ್ಲ, ಒಬ್ಬರಿಗೂ ಒಂದು ಟಿಕೆಟ್ ಕೊಟ್ಟಿಲ್ಲ. ಬಹಳ ನೋವಾಗುತ್ತೆ ನಮಗೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಪಕ್ಷಗಳು ನಮ್ಮ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಹೇಳಿ ನನ್ನ ಮನವಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಬೇಕು. ಆಮೇಲೆ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕಾಗಿದೆ. ಇದನ್ನೂ ಸಹ ಒಂದು ನಮ್ಮ ಮನವಿಗಳನ್ನ ನಾವು ಕೊಟ್ಟಿದ್ದೀವಿ, ಅದನ್ನು ಸಹ ಪರಿಗಣನೆಗೆ ತಗೊಳ್ಬೇಕು, ನಮಗೆ ಸ್ಪಂದಿಸಬೇಕಂತ ಹೇಳಿ ಈ ಒಂದು ಮಾಧ್ಯಮದ ಮೂಲಕವಾಗಿ ನಾನು ತಿಳಿಸ್ತಾ ಇದ್ದೇನೆ. Thank you.
Sir, ತಮ್ಮ ಸಮಾಜಕ್ಕೆ ಬಹಳಷ್ಟು ಹೋರಾಟ ಮಾಡಿದ್ರಿ ಯಾವ
ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ನಾಯಕರುಗಳಿದ್ದಾರೆ. ಇವರು ನಿಜವಾಗ್ಲೂ ಹೇಳ್ತೀನಿ, ನೀವು ಹೇಳಿದ್ರಿ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಕಾಂಗ್ರೆಸ್ ಸಮ್ ಪರ್ಸನ್ BJPಲಿದ್ದಾರೆ, ಸಮ್ ಪರ್ಸನ್ JDSಲ್ಲಿದ್ದಾರೆ, ಸಮ್ ಪರ್ಸನ್ ಕಾಂಗ್ರೆಸ್ಸಲ್ಲಿದ್ದಾರೆ. ಕಾಂಗ್ರೆಸ್ಸಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು, ಆದರೆ ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಅದ್ರ ಜೊತೆಗೆ ನೀವು ಭಾಳ ಒಳ್ಳೆಯ ಒಂದು ಪ್ರಶ್ನೆ ಕೇಳಿದ್ರಿ, ಒಂದು ಲೀಡರ್ಶಿಪ್ ಅಂತ ಹೇಳಿ ಯಾಕೆ ಐಡೆಂಟಿಫಿಕೇಷನ್ ಮಾಡ್ತಾ ಇಲ್ಲ ಅಂತ ಹೇಳಿ. ಇಲ್ಲಿ ಮೇಯ್ನು ಒಂದು ಹಣ, ನಮ್ಮವ್ರ ಹತ್ರ ಸ್ವಲ್ಪ ಹಣ ಇಲ್ಲ. ಇನ್ನೊಂದು ಜಾತಿ ವ್ಯವಸ್ಥೆ, ಅವರು ಸ್ವಲ್ಪ ಓಟ್ ಕಡಿಮೆ ಆದರೂ ಪರವಾಗಿಲ್ಲ, ಅವರ ಸಂಖ್ಯೆ ಕಡಿಮೆ ಇದ್ದರೂ ಪರವಾಗಿಲ್ಲ, ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ನಮಗೆ ಬಹಳ ಒಂದು ನೋವಾಗುವಂಥ ವಿಷಯ. ಯಾಕೆಂದರೆ ಈಗ ನೋಡಿ, ಇಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ಒಂದು 40,000 50,000 ಓಟ್ ಇದೆ ಅಂದರೆ ಇವ್ರು ಯಾಕೆ ಗೆಲ್ಲಲ್ಲ? ಅವಕಾಶ ಕೊಡ್ಬೋದಲ್ಲ. ಹಾಗಾದರೆ ಮೋಸ ಮಾಡ್ತಾರೋರು ಯಾರು? ಅನ್ಯಾಯ ಮಾಡ್ತಾರೋರು ಯಾರು? ಈ ರಾಜಕೀಯ ಪಕ್ಷಗಳು ಅಂದರೆ ಈ ಮೂರು ಪಕ್ಷಗಳು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈಗ BJPಯವರು ಹೇಳ್ತಾರೆ, BJPಯವರು ನಮಗೆ ಈ ಪ್ರಜ್ವಲ್ ಸ್ವಾಮಿ ಇದು ಕ್ರೈಸ್ತರು ಬಂದು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಮೊನ್ನೆ ಯಡಿಯೂರಪ್ಪನವರಿಗೆ ಸಮಸ್ಯೆ ಆದಾಗ 20 ತಿಂಗಳಲ್ಲಿ ಅವರಿಗೆ ಇಳಿಸಿದಾಗ ಅವತ್ತು ಪ್ರೆಸ್ ಮೀಟ್ ಮಾಡಿದ್ಯಾರು? ಅವ್ರು ಮುಂದುವರಿಬೇಕಂತ ಹೇಳಿ ಇದೇ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ. ನರೇಂದ್ರ ಮೋದಿಯವರಿಗೆ ಇಡೀ ಕರ್ನಾಟಕದಿಂದ ಒಂದೇ ಒಂದು ಲೆಟರ್ ಹೋಯಿತು ಫ್ಯಾಕ್ಸ್ ಮುಖಾಂತರವಾಗಿ, ಕಳಿಸಿದ್ಯಾರು? ಇದೇ ಪ್ರಜ್ವಲ್ ಸ್ವಾಮಿ, ಅಖಿಲ ಭಾರತ ಕ್ರೈಸ್ತ ಮಹಾಸಭಾ. ಹಾಗಾದರೆ BJPಯವರು ನಮಗೆ ಕ್ರೈಸ್ತರು ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅವರು ಅವ್ರ ಮೈಂಡಿಂದ ಅವ್ರು ತೆಗೆದಾಕ್ಬಿಡಬೇಕು. ಯಾಕೆ ಅಂತಂದರೆ ಒಳ್ಳೆ ನಾಯಕತ್ವ ಯಾರು ಬರ್ತಾರೋ ಅವರಿಗೆ ನಾವು ಸಪೋರ್ಟ್ ಮಾಡ್ತೇವೆ. ನಮಗೆ BJPಯವ್ರ ಶತ್ರುಗಳಲ್ಲ, ಕಾಂಗ್ರೆಸ್ನವ್ರ ಮಿತ್ರರಲ್ಲ. ನಾವೆಲ್ಲರೂ ಏನು ನಮಗೆ ಯಾರು ಅವಕಾಶ ಕೊಡ್ತಾರೆ, ನಮ್ಮ ಜೊತೆಗೆ ಯಾರು ನಿಂತ್ಕೊಳ್ತಾರೆ ಅವರಿಗೆ ನಾವು ಸಪೋರ್ಟ್ ಮಾಡ್ತೇವೆ. ಇಲ್ಲಿ ಏನು ಒಂದು ಟ್ಯಾಗ್ ಹಾಕ್ಕೊಂಡಿದ್ದಾರೆ, ಕ್ರೈಸ್ತರು ಬಂದು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾರೆ.
ಕ್ರೈಸ್ತರು ಬಂದು JDSಗೆ ಸಪೋರ್ಟ್ ಮಾಡ್ತಾರೆ. ಕ್ರೈಸ್ತರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಲಿಕ್ಕೆ ಒಂದೇ ಒಂದು ಕಾರಣ, ನೀವು 2018ರಿಂದ 19ರಿಂದ 23ರ ತನಕ ನಡೀತಲ್ಲ ಕ್ರೈಸ್ತರ ಮೇಲೆ ದೌರ್ಜನ್ಯ, ಕ್ರೈಸ್ತರ ಮೇಲೆ ನಡೀತಲ್ಲ ದಾಳಿಗಳು, ಒಬ್ಬೇ ಒಬ್ಬರು ಯಾವರೊಬ್ಬ ಶಾಸಕರು ನಮ್ಮ ಪರವಾಗಿ ಮಾತಾಡಿದ್ರ? ಎಷ್ಟು ಸಮಸ್ಯೆಗಳಾಯಿತು ಕರ್ನಾಟಕದಲ್ಲಿ. 17 ಡಿಸ್ಟಿಕಲ್ಲಿ ರ್ಯಾಲಿಗಳನ್ನ ಮಾಡಿದ್ದೀನಿ ನಾನು. ಅದಕ್ಕೋಸ್ಕರ ಇವತ್ತು BJPನ ನಾವು ತಿರಸ್ಕಾರ ಮಾಡಲಿಕ್ಕೆ ಕಾರಣ, ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿದ್ವಿ. ಒಗ್ಗಟ್ಟಾಗಿ ನಿಯರ್ಲಿ 10 ಓಟು ಕೂಡ ಇವತ್ತು BJPಗೆ ಬಿದ್ದಿಲ್ಲ. ಕಾರಣ ಏನಂದರೆ ನೀವು ಮಾಡ್ಕೊಂಡಿರ್ತಕ್ಕಂಥ ಎಡವಟ್ಟುಗಳು. ಇವತ್ತು ಕಲ್ಯಾಣ, ಇದು ನಮ್ಮ ಮಂಗಳೂರು ಮತ್ತು ದಕ್ಷಿಣ ಕನ್ನಡ, ಈ ಕಲ್ಯಾಣ ಕರ್ನಾಟಕದಲ್ಲೂ ಸಮ್ ಪರ್ಸನ್ BJPಗೆ ಅಂತ ಹೇಳಿ ನಿಂತ್ಕೊಂಡಿದ್ರು ಸುಮಾರು ಜನ. ಆದರೆ ಚರ್ಚ್ಗಳಿಗೆ ಹೋಗಬೇಕಲ್ಲ, ಜನಗಳು ಕ್ರೈಸ್ತರು ಬಂದು ಹೊರಗಡೆ ಇರಲ್ಲ, ಚರ್ಚ್ಗಳಲ್ಲಿ ಇರ್ತಾರೆ. ಆ ಚರ್ಚ್ಗಳಲ್ಲಿ ಹೋಗ್ಬೇಕಂದ್ರೆ ಇವ್ರು ಓಟ್ ಕೇಳಬೇಕಲ್ಲ, ಏನಂತ ಓಟ್ ಕೇಳ್ತಾರೆ? ಅಲ್ಲಿ ಹೋಗಿದ ತಕ್ಷಣ ಉಗಿದು ಬಿಟ್ಟು ಕಳಿಸ್ತಾರೆ ಇವ್ರನ್ನ. ಆಮೇಲೆ ನೀವು ಹೇಳಿದ್ರಿ ಸಂಜಯ್ ಜಾಗೀರ್ದಾರ್ ಅವ್ರ ವಿಷಯದಲ್ಲಿ, ಭಾಳಷ್ಟು ಜನ ಧ್ವನಿ ಎತ್ತಿದ್ದಾರೆ. ಆದರೆ ಯಾರ ಧ್ವನಿಗೂ ಕಿವಿಗೊಟ್ಟಿದ್ದಾರೋ ಇನ್ನೊಂದು, ಮತ್ತು ನಮಗೆ ಕಾಂಗ್ರೆಸ್ ಪಕ್ಷ, ಈ ಕಾಂಗ್ರೆಸ್ ಪಕ್ಷದವ್ರು ಒಂದು MLC ಕೊಡ್ಬೋದಾಗಿತ್ತು ಈ ಒಂದು ಕಲ್ಯಾಣ ಕರ್ನಾಟಕಕ್ಕೆ. ಬಟ್ ಕಾಂಗ್ರೆಸ್ ಪಕ್ಷನೂ ಎಲ್ಲೋ ಒಂದು ಕಡೆ ನಮ್ಮವ್ರನ್ನ ಮರೀತಾ ಇದ್ದಾರೆ ಅವರು ಭಾಳಷ್ಟು. ಅವ್ರು ಕಾಂಗ್ರೆಸ್ ಪಕ್ಷ ಬಂದಮೇಲೆ ಒಂದು ಈ ಮತಾಂತರ ನಿಷೇಧ ಕಾಯ್ದೆ ಅದನ್ನು ಒಂದು ನಿಶ್ಚಯ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನು ಅದ್ರ ಬಗ್ಗೆ ಒಂದು ಇದು ಮಾಡಿದ್ದಾರೆ. ಅದಾದಮೇಲೂ ಕಾಂಗ್ರೆಸ್ ಪಕ್ಷ ಬಂದ ಮೇಲೂ ಏನೋ ನಮಗೆ ಸಮಸ್ಯೆ ಆಗಿಲ್ಲ ಅಂತಲ್ಲ, ಭಾಳಷ್ಟು ಚರ್ಚ್ಗಳ ಮೇಲೆ ಸಮಸ್ಯೆ ನಡೀತಾನೇ ಇದೆ. ಬಟ್ ಅವರು ನಮಗೆ ಇನ್ನೂ ನಮಗೆ ಒತ್ತು ಕೊಡಬೇಕು. ಅವರು ಡಿಪಾರ್ಟ್ಮೆಂಟಲ್ಲಿ ನಿಜವಾಗ್ಲೂ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನ ತುಂಬ ಧನ್ಯವಾದ ಹೇಳ್ತೇನೆ. ನನಗೆ ಪೊಲೀಸ್ ಡಿಪಾರ್ಟ್ಮೆಂಟು ಯಾವ ರೀತಿ ಒಳಗಡೆ ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರಂದರೆ 3-4 ವರ್ಷ ನಿಜವಾಗ್ಲೂ ಪ್ರವೀಣ್ ಸೂದ್ ಸಾಹೇಬ್ರು ಇರ್ಬೋದು, ಆಮೇಲೆ ನಮ್ಮ DGP ಅವರೆಲ್ಲ ಭಾಳಷ್ಟು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಮಣಿಪುರ ಹೋಗಲಿಕ್ಕೆಲ್ಲ ಭಾಳ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಮಗೆ ಎಲ್ಲೋ ಒಂದು ಕಡೆ ಈ ಒಂದು ನಮ್ಮ ಸಮುದಾಯಕ್ಕೆ ಎಲ್ಲರೂ ಈ ಮೂರು ಪಕ್ಷಗಳು ನಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾವೆ, ನಮ್ಮನ್ನು ನಮ್ಮ ಧ್ವನಿಗೆ ಅವರು ಕಿವಿಗೊಡ್ತಾ ಇಲ್ಲ. ಆಮೇಲೆ ಬಹಳಷ್ಟು ಕಾರ್ಯಗಳು ಇವತ್ತು ಏನು ಮಾಡಬೇಕು, ಇಲ್ಲಿ ಏನಾಗಬೇಕು ಅದ್ರ ಬಗ್ಗೆ ಇವರು ನಮ್ಮ ಒಂದು ಮನವಿಗಳಿಗೆ ಇವರು ಕಿವಿಗೊಡ್ತಾ ಇಲ್ಲ.
ಎಲ್ಲರಿಗೂ ಪ್ರೈಸ್ the lord. ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಕಲ್ಯಾಣ ಕರ್ನಾಟಕ ಯುವ ಅಧ್ಯಕ್ಷ ಇಸಾಕ್ ಅಂತ ನನ್ನ ಹೆಸರು. ನಾವು ಇದು ಏನು ರ್ಯಾಲಿ ಮಾಡಿದೆವು ಮೊನ್ನೆ, ನಾವೆಲ್ಲರೂ ಜಮಾಯಿಸಿ ಒಂದು ಗುರುಳಿ ಮಾಡೋಂಥ ಕೆಲಸ ಮಾಡಿಲ್ಲ. ನಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿ ಎಜುಕೇಷನ್ ಇಲ್ಲ.
ಸೊ ನಾವು ಎಲ್ಲರಿಗೂ ಒಂದು ಎಜುಕೇಷನ್ ಕೊಡ್ಬೇಕಂತ ಹೇಳಿ ಒಂದು ರ್ಯಾಲಿ ಮಾಡಿಸಿದೆವು. ಮತ್ತು ಮುಂದೆ ನಮ್ಮದೊಂದು ಯೂನಿಟಿ ಇಲ್ಲ, ಬೀದರ್ದಾಗ ಒಂದು ಯೂನಿಟಿ ರೆಡಿ ಮಾಡಬೇಕು. ಎಲ್ಲ ನಮ್ಮ ಕ್ರಿಶ್ಚಿಯನ್ದವ್ರಿಗೆಲ್ಲ ಒಂದು ಹೆಲ್ಪ್ ಆಗಬೇಕು. ಎಲ್ಲಿ ಭೀ ಒಂದು ಸಮಸ್ಯೆಗಳು ಇರ್ತಾವೆ, ಅದಕ್ಕೆಲ್ಲ ನಾವು ಎಲ್ಲರೂ ಹೋಗಿ ನಿಂತು ಹೋದ್ರೆ ಒಂದು ಕೆಲಸ ಆಯ್ತದ. ಮತ್ತು ನಾವಲ್ಲೆಲ್ಲ ಲೀಡರ್ಸ್ಗಳಾರ ನಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿದಾಗ ಬಂದಾಗ ಒಂದು ಲೀಡರ್ಸ್ಗಳು ಯಾರೂ ಹೆಲ್ಪ್ ಮಾಡಿಲ್ಲ ನಮಗೆ. ಸೊ ಇಂಥವೆಲ್ಲ ವಿಚಾರಗಳೆಲ್ಲ ಇಟ್ಕೊಂಡು ಇವತ್ತು ನಾವು ಕ್ರಿಶ್ಚಿಯಾನಿಟಿ ಅಂದ್ರೆ ಖಾಲಿ ಒಂದು ಓಟಿ ಒಂದು 500 ರೂಪಾಯಿ ಕಡೆಯಿಂದ ಇವ್ರು ಹರ ಒಂದು ಏನೋ ಬಿರ್ನಿ ಕೊಟ್ಟರೆ ಒಂದು ಹರ ಅಂಥೇಳಿ ಎಲ್ಲರ ತಲೆಯಾಗ ಮೈಂಡ್ಸೆಟ್ ಆಗ್ಯದ ಅದು. ಅಂಥ ಮೈಂಡ್ಸೆಟ್ ಇದೊಂದು ರ್ಯಾಲಿ ಮುಖಾಂತರ ನಾವು ಎಲ್ಲರೂ ತೆಗ್ದು ಹಾಕಿದ್ದೇವೆ ಇವತ್ತು. ಸೊ ಇಂಥ ಒಂದು ಉದ್ದೇಶಗಳೆಲ್ಲ ಇನ್ನೂ ಮುಂದೆ ಆಗಬೇಕು, ಇನ್ನು ಕಲ್ಯಾಣ ಕರ್ನಾಟಕ ತುಂಬ ಭೀ ನಡಿಬೇಕಂತ ಹೇಳಿ ಒಂದು ರ್ಯಾಲಿ ಮುಖಾಂತರ ಅಣ್ಣವರು ನೇತೃತ್ವದಾಗ ನಮ್ಮ ನೇತೃತ್ವದಾಗ ಮುಂದೆ ಕುಂತು ಒಂದು ರ್ಯಾಲಿ ಮಾಡಿಸಿದೆವು. ಯಾಕ್ರೆ ಸರ್?
ಮೊಟ್ಟ ಮೊದಲನೇ ಬಾರಿಗೆ ಬೀದರ್ನಾಗ ಇಷ್ಟು ಜನ ಸೇರಿದ್ದು.
ಕ್ರೈಸ್ತ ಮುಖಂಡರು ಅಥವಾ ಬಂದಿಲ್ವಾ ಹಿಂಗಾದ್ರೆ?
ಹಾಂ, ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀವಿ. ವಿಜಯ್ ಸಿಂಗ್ ಅವ್ರಿಗೆ ಮಾಡಿದ್ದೀವಿ, ಸಾಗರ್ ಖಂಡ್ರೆ ಅವ್ರಿಗೆ ಮಾಡಿದ್ದೀವಿ, ಮತ್ತು ರಹೀಮ್ ಖಾನ್ ಸಾಬ್ರಿಗೆ ಮಾಡಿದ್ದೀವಿ. ನೋಡಿ, ಎಲ್ಲರೊಂದು ವಿಷಯದಾಗ ಏನೋ ಒಂದು ಎಕ್ಸಾಂಪಲ್ ಕೊಟ್ಟು ಸರ್ ನಾವು ಬರ್ಲಿಕ್ಕೆ ಆಗಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಬಂದಿಲ್ಲ ಅವ್ರು ಯಾರು. ಸುಮಾರು ಒಂದು 5,000 ಹುಡುಗರು ಎಲ್ಲ ಅಲ್ಲಿ ನಮ್ಮದು ಹೆಣ್ಮಕ್ಳೆಲ್ಲ ಬಂದಿದ್ರು ಅವತ್ತು. ಮತ್ತು ಅವರೆಲ್ಲ ಏನೋ ಪ್ರಶ್ನೆ ಕೇಳಬೇಕಾಗಿತ್ತು ಅವತ್ತಿನ ದಿನ. ಸೊ ನಮಗೆಲ್ಲ ಕೇಳಿದ್ರು ಅಂದ್ರೆ ನಾವು ಏನೋ ಹೇಳಿ ಅವ್ರಿಗೆ ಸಮಜಾಯಿಸಿ ಮಾಡಿ ಇರ್ಲ ಅವ್ರು ಏನೋ ಕೆಲಸದಾಗ ಹರ ಬಿಸಿ ಹರ ಅಂಥೇಳಿ ಹೇಳಿ ಕಳ್ಸಿದೆವ್ರು.
ಸರ್, ನಿನ್ನೆ ಬಸವ ಸಂಸ್ಕೃತಿ ಅಭಿಯಾನ ಇತ್ತು, ಅಲ್ಲಿ ಸಚಿವರು ಅಲ್ಲಿ ಪಾಲ್ಗೊಂಡಿದ್ದಾರೆ.
ಹ್ಞೂ
ಈ ಕಾರ್ಯಕ್ರಮದಲ್ಲಿ ಯಾಕೆ ಪಾಲ್ಗೊಂಡಿಲ್ಲ ನಿಮ್ಮ ಕಾರ್ಯಕ್ರಮದಲ್ಲಿ?
ಇನ್ವೈಟ್ ಮಾಡಿಲ್ಲ ನೀವು.
ಅದೇ ಹೇಳ್ತಲ್ಲ.
ಹ್ಞೂ ಹೌದು
ಅದೇ ಕ್ರೈಸ್ತರ ಕಡೆಗಣನೆ. ನೋಡಿ, ಒಂದು ಎಕ್ಸಾಂಪಲ್, ಒಂದು 1,000 ಜನ ಬರ್ತಾರಂದರೆ ಎಲ್ಲ ಲೀಡರ್ಗಳು ಬರ್ತಾರೆ. 4,500 ಜನ ಅಷ್ಟು ಈಸಿ ಅಲ್ಲ. ಎಲ್ಲಿ 4,500 ಜನ ಎಲ್ಲಿ ಯೂತ್ಗಳನ್ನ ಸೇರಿಸ್ತಾರೆ? ಫಸ್ಟ್ ಟೈಮ್ ನಾವು ಮಾಡ್ತಾ ಇದ್ದೀವಲ್ಲ, ಬರ್ಬೋದಾಗಿತ್ತು, ಬಟ್ ಬಂದಿಲ್ಲ.
ರಂಗಮಂದಿರಲ್ಲಿ 4,500 ಸೇರಿಸಿದ್ರು.
ಹೌದು, ರ್ಯಾಲಿ.
ಟೋಟಲ್ ರ್ಯಾಲಿ ರಂಗಮಂದಿರದೊಳಗಡೆ ಒಂದು ನಿಯರ್ಲಿ ಒಂದು 1,200 ಜನ, ಒಂದು 3,000 ಜನ ಹೊರಗಡೆನೇ ಇದ್ರೆಲ್ಲ.